ನಾ ಸರ್ಕಾರ ಆಡಳಿತ ವ್ಯವಸ್ಥೆ ಹಾಳಾಗ್ಬಿಟ್ಟದೆ ಅಷ್ಟೇ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಮೆಜಾರಿಟಿ ನಡುವೆ ಗಡಿ ಆದ್ರೆ ಕಾಂಗ್ರೆಸ್ ಶಾಸಕರು ಬಹಳಷ್ಟು ಜನ ಅಸಮಾಧಾನ ಇದೆ ಬಹಳಷ್ಟು ಜನ ಅಸಮಾಧಾನ ಡೆವಲಪ್ಮೆಂಟ್ ಗೆ ಹಣ ಸಿಗ್ತಾ ಇಲ್ಲ ಯಾವುದೇ ಕೆಲಸ ಕಾರ್ಯಗಳಾಗ್ತಾ ಇಲ್ಲ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಸ್ಯಾಂಕ್ಷನ್ ಆಗಿದಂತ ಕೆಲಸ ಕಾರ್ಯಗಳು ಇವತ್ತು ನಡೆದವು ಅದು ಬಿಟ್ರೆ ಹೊಸದಾಗಿಲ್ಲ ಕಾಂಟ್ರಾಕ್ಟರ್ಸ್ ಬಿಲ್ ಪೇಮೆಂಟ್ ಆಗ್ತಾ ಇಲ್ಲ ಕಾಂಟ್ರಾಕ್ಟರ್ಸ್ ಮೇಲೆ ಬಹಳ ಒತ್ತಡ ಇದೆ ಹತ್ತು ಸಾವಿರ ಒಂದ್ ಲಕ್ಷ ಐದು ಲಕ್ಷ ಐದು ಲಕ್ಷ ರೂಪಾಯಿಗೂ ಬಿಲ್ ರಿಲೀಸ್ಗೆ ಅವರು ಹಣ ಕೊಟ್ಟು ತರುವಂತ ಪರಿಸ್ಥಿತಿ ಬಂದಿದೆ ಈ ರೀತಿ ಇದ್ದದರಿಂದ ಹತ್ತಾರು ಸಾವಿರ ಕೋಟಿ ಇವತ್ತು ಬಿಲ್ ಪೆಂಡಿಂಗ್ ಇದೆ ಕಾಂಟ್ರಾಕ್ಟರ್ಸ್ ಕೆಲವು ಸ್ಟೇಟ್ಮೆಂಟ್ ನಾವು ನೋಡಿ ಅವ್ರು ಬಹಳ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಹೀಗಾಗಿ ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲ ಅದಕ್ಕಾಗಿ ಸರ್ಕಾರ ಮತ್ತು ಇವನ್ ಕಾಂಗ್ರೆಸ್ನ ಶಾಸಕರಲ್ಲಿ ಇರುವಂತಹ ಅಸಮಾಧಾನ ಅವರಲ್ಲಿ ಇರುವಂತಹ ಇನ್ ಫೈಟಿಂಗು ಯಾವುದೇ ಸಂದರ್ಭದಲ್ಲಿ ಸರ್ಕಾರ ಕೊಲೆಪ್ಸ್ ಆಗ್ಬೋದು ಇನ್ನೇ ನಿರ್ಧಾರ ಕೈ ರಾಜ್ಯ ಸರ್ಕಾರದವರು ಸಾರಿಗೆ ಪ್ರಯಾಣಿಕರ ದರವನ್ನ ಶೇಕಡ ಹದಿನೈದರಷ್ಟು ಏರಿಕೆ ಮಾಡುವಂತ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ ಇದು ಗ್ರಾಹಕರಿಗೆ ಮತ್ತು ಟ್ರಾವೆಲರ್ಸ್ ಯಾರು ನಮ್ಮ ಬಸ್ನಲ್ಲಿ ಹೋಗಿರ್ತಕ್ಕಂಥ ಎಲ್ಲ ಸಾರಿಗೆ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ದೊಡ್ಡ ಹೊಡೆತ ಇದು ಹೀಗಾಗಿ ಹೆಚ್ಚಿನ ರೀತಿಯಿಂದ ಮಾರ್ಕ್ ಕೊಡುವಂಥ ಕೆಲಸ ಮತ್ತೆ ರಾಜ್ಯ ಸರ್ಕಾರ ನಮ್ಮ ನಾಗರಿಕರ ಮೇಲೆ ಇದು ಹೇರಿದೆ ಇದು ಅಕ್ಷಮ್ಯ ಅಪರಾಧ ಅಂತ ನಾನು ಹೇಳ್ತೀನಿ ನಿಮ್ಮ ತಪ್ಪಿನಿಂದ ನಿಮ್ಮ ಅಡ್ಮಿನಿಸ್ಟ್ರೇಷನ್ ಫೇಲ್ಯೋವರ್ ಆವಂತ ವ್ಯವಸ್ಥೆ ಫೇಲ್ಯೋವರ್ ಆಗಿದ್ದರಿಂದ ಇವತ್ತು ಜನರ ಮೇಲೆ ಬಾರ ಹಾಕುವಂತ ಕೆಲಸ ನೀವು ಮಾಡಕತ್ತೀರಿ ಒಂದೇ ಸಾರಿಗೆ ಸಂಸ್ಥೆ ಎಲ್ಲಾ ನಾಲ್ಕು ನಿಗಮಗಳು ಸಾರಿಗೆ ನಿಗಮಗಳಿಂದ ಎಲ್ಲವೂ ಲಾಸ್ನಾಗಲೇ ಯಾಕೆ ಲಾಸ್ನಾಗದವು ಈಗ ನೀವು ಗ್ಯಾರಂಟಿ ಯೋಜನೆ ಮಹಿಳೆಯರಿಗೆ ಉಚಿತವಾದಂತಹ ಬಸ್ಸಿನ ವ್ಯವಸ್ಥೆ ಮಾಡಿವಿರಿ ಅದ್ರ ಚಾರ್ಜಸ್ ಯಾರು ಕೊಡೋದು ಫೀಸ್ ಯಾರು ಕೊಡಬೇಕು ಚಾರ್ಜಸ್ ಟಿಕೆಟ್ ರೊಕ್ಕ ಯಾರು ಕೊಡಬೇಕು ಸರ್ಕಾರ ಎಲ್ಲ ರಾಜ್ಯ ಸರ್ಕಾರ ರಿಎಂಬರ್ಸ್ ಮಾಡಬೇಕಲ್ಲ ನೀವು ರಿಎಂಬರ್ಸ್ ಮಾಡಲಾರ್ದೇ ಉಚಿತವಾಗಿ ಅಡ್ಡ ಹೆಸರು ಕ್ರಿಡಿ ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿ ಕೊಟ್ರ ಅಂತ ಹೇಳುದು ಆದ್ರೆ ಇಲ್ಲಿ ಸಾರಿಗೆ ಸಂಸ್ಥೆ ಕಾರಣ ಇದಂದ್ರೆ ನಿಮ್ಮ ಗ್ಯಾರಂಟಿ ಯೋಜನೆ ಅದಕ್ಕಾಗಿ ನಾನು ಹೇಳ್ತೀನಿ ಇವತ್ತೇನು ಫಸ್ಟ್ ನೀವು ಏನ್ ಮಾಡ್ರಿ ಆ ಒಂದು ಏನು ಉಚಿತವಾಗಿ ಏನು ಪ್ರಯೋಜನ ತಗೊಂಡ್ರಲ್ಲ ಅದು ಸರ್ಕಾರ ರಾಜ್ಯ ಸರ್ಕಾರ ಬಿ ಮಾಡಿ ಕೊಡಬೇಕಲ್ಲ ನೀವು ಹೇಳ್ತಿರ್ಲಿಲ್ಲ ಗ್ಯಾರಂಟಿ ಯೋಜನೆ ಅನುಷ್ಠಾನ ಮಾಡ್ಬೇಕಂದ್ರೆ ಐವತ್ ಸಾವಿರ ಅರವತ್ ಸಾವಿರ ಕೋಟಿ ಅಂದ್ರೆ ಅದೆಲ್ಲೂ ಅದು ಇಲ್ಲಿ ಕೊಡ್ರಿ ಸಾರಿಗೆ ಸಂಸ್ಥೆ ಕೊಟ್ರೆ ಡೆಫಿನೆಟ್ಲಿ ಅವರು ಲಾಸ್ ಇದ್ದು ಆಗಿ ಬರ್ತಾರ ಅದು ಬಿಟ್ಟು ಎರಡ್ ಸಾವಿರ ಕೋಟಿ ನೀವು ಸಾಲ ತಗೊಂಡ್ರಿ ಮಾಡ್ರಿ ಅಂತ ಹೇಳಿ ಒಪ್ಪಿಗೆ ಕೊಡುದು ಮತ್ತು ಸಾಲಿನಲ್ಲಿ ಹೋಗುದು ಮತ್ತೆ ಬಡ್ಡಿ ತುಂಬುದು ಮತ್ತೆ ನಷ್ಟದಲ್ಲಿ ನೀವು ಕೊಡುವಂತ ರೊಕ್ಕ ರಾಜ್ಯ ಸರ್ಕಾರ ಸಾರಿಗೆ ಸಂಸ್ಥೆ ಕೊಡುವಂತ ಕೆಲಸ ಫಸ್ಟ್ ಮಾಡ್ರಿ ರೀಎಂಬರ್ಸ್ಮೆಂಟ್ ಮಾಡ್ರಿ ಉಚಿತವಾಗಿ ಕೊಟ್ಟಂತ ಅವಾಗ ಇದು ನಷ್ಟ ಆಗ್ಬಾರ್ದಿಲ್ಲ ಈ ಮತ್ತೆ ಹೆಚ್ಚುವರಿಯಾಗಿ ಇವತ್ತು ನಿಮ್ಮ ಟಿಕೆಟನ್ ದರ ಆಗೋದಿಲ್ಲ ಆಗುದಿಲ್ಲ ಸಾಧ್ಯನೇ ಇಲ್ಲ ಅದಕ್ಕಾಗಿ ಇದನ್ನ ವಾಪಸ್ ತಗೊಳ್ರಿ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಹೋರಾಟ ಚಾಲೂ ಮಾಡಿದ ಹೋರಾಟ ಮುಂದುವರ್ಸ್ತೀವಿ சப்சிடி அங்காரண்டிஜனை ஆர் பரிசு திவாள் ஆகி எல்லாம் அதுக்கு சப்சிடி கொட்டி வாபாரா அதே ரீதி பரிஸித்து கர்நாடக பிரதேச ஆர் குசித்த அதே ரீதி இவ்வளோ கேரண்டி யோஜனை முகாந்திர ಇವತ್ತು ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ತಾ ಇದೆ ಹೀಗಾಗಿ ಒಂದೊಂದು ಹಾಲಿನ ದರ ಮತ್ತೊಂದು ದರ ಏರಿಕೆ ಮಾಡುವಂತ ನಮ್ಮ ನಾಗರಿಕರ ಮೇಲೆ ಬಡ ಜನರ ಮೇಲೆ ಏರಿಕೆ ಮಾಡುವಂತ ಕೆಲಸ ಇವತ್ತು ಚಾಲು ಆಗಿದೆ ನಿಮ್ಮ ಗ್ಯಾರಂಟಿ ಯೋಜನೆದು ಕ್ರೆಡಿಟ್ ನೀವು ಬೇಕು ಒಂದು ಆ ಹೊಗಳಿಕೆ ನೀವು ಬೇಕು ಆದ್ರೆ ಜನರ ಮೇಲೆ ಭಾರ ಹಾಕ್ತಾ ಇದಾರೆ ಹೀಗಾಗಿ ಇವತ್ತು ಈ ಎಲ್ಲ ಗ್ಯಾರಂಟಿ ಯೋಜನೆ ಬಗ್ಗೆ ವಿಚಾರ ಮಾಡ್ರಿ ನೀವು ಮತ್ತೊಂದು ನಾನು ಹೇಳ್ತೀನಿ ಈ ರೀತಿ ಬೆಲೆ ಏರಿಕೆ ಮಾಡುವ ಮುಖಾಂತರ ಜನರಿಗೆ ತೊಂದರೆ ಕೊಡುವುದು ನೀಸ್ರಿ ಹಾಲಿನ ದರ ಏರಿಕೆ ಮಾಡಿದ್ರಿ ಈಗ ಸಾರಿಗೆ ಇಲಾಖೆ ದರ ಏರಿಕೆ ಮಾಡಿದ್ರಿ ಇದೆಲ್ಲ ನಿಲ್ಲಿಸಬೇಕು ಮತ್ತು ನಿಮ್ಮ ಭ್ರಷ್ಟಾಚಾರ ಕಡಿಮೆ ಮಾಡುವಂತ ಕೆಲಸ ನೀವು ಮಾಡಿರಿ ಫಸ್ಟ್ ಯಾಕಂದ್ರೆ ರಾಜ್ಯದಲ್ಲಿ ಮಿತಿ ಮೀನ್ ಇದೆ ಅಧಿಕಾರಿಗಳು ಸುಸೈಡ್ ಮಾಡ್ಲಿಕ್ಕೆ ಚಾಲುವಾಗಿದ್ದಾರೆ ಇಲ್ಲಿ ಹುಬ್ಬಳ್ಳಿಯಲ್ಲಿ ಬೆಳಗಾವಿ ಅಲ್ಲಿ ಎಸ್ ಡಿ ಎದ್ರಯ್ಯ ಆತ್ಮಹತ್ಯೆ ಮಾಡ್ಕೊಂಡ ಯಾರ ಆರೋಪಿ ಆರೋಪ ನಂಬರ್ ಒನ್ ಟೂ ತ್ರೀ ಅವರ್ ಅವರಿಗೆಲ್ಲ ಬೇಲ್ ಕೊಡ್ಸಿದ್ರಿ ನೀವು ರಾಜ್ಯ ಸರ್ಕಾರ ಒಂದ್ ಏಳು ದಿವಸ ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ ಬೇಲ್ ತಗೊಂಡ್ಬಂದ್ರು ತಗೊಂಡ್ಬಂದ್ ಮತ್ತೆ ಎಲ್ಲಿವರಿಗೆ ಅಂದ್ರೆ ಈ ಅದೇ ತಹಶೀಲ್ದಾರ್ ನಾಗರ ಅಲ್ಲ ಈ ಮತ್ತೆ ತಹಶೀಲ್ದಾರ್ ಪುಚರಿಗೆ ಬಂದ್ ಕುಂತಾನೆ ಅಲ್ಲಿ ನಿಮ್ ಬೇರೆ ಜಗದ್ದಾಗಿ ಈ ನಿಮ್ಮ ಸರ್ಕಾರದಲ್ಲಿ ಬೇರೆ ಅಧಿಕಾರಿಗಳು ಅಲ್ಲಿ ಪೋಸ್ಟಿಂಗ್ ಮಾಡಲಿಕ್ಕೆ ಅಧಿಕಾರಿ ಬೇರೆ ಅಧಿಕಾರಿಗಳು ಇಲ್ಲ ನಿಮ್ದು ತಹಶೀಲ್ದಾರ್ ಅಂದ್ರೆ ಬೇಜವಾಬ್ದಾರಿ ಒಂದು ನೈತಿಕತೆಯ ಅತಂಪತನ ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಆಗ್ತದೆ ಇವತ್ತು ಯಾರ ಆರೋಪಿ ನಂಬರ್ ಒನ್ ಇದಾವೆ ಯಾವ ಕಚೇರಿಯಲ್ಲಿ ಸುಸೈಡ್ ಮಾಡ್ಕೊಂಡಿದಾನೆ ರುದ್ರ ರುದ್ರೇಶ್ ಅದೇ ಕಚೇರಿಯಲ್ಲಿ ಅದೇ ತಹಶೀಲ್ದಾರ್ ಆರೋಪಿ ನಂಬರ್ ಒನ್ ಕುಂದಿರ್ತಾನೆ ಅಂತಂದ್ರೆ ಇನ್ ಏನ್ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ರುದ್ರೇಶ್ ಆತ್ಮಕ್ಕೆ ಆ ಕುಟುಂಬಕ್ಕೆ ನ್ಯಾಯ ಸಿಗ್ಲಿಕ್ಕೆ ಇದೆ ಹೀಗಾಗಿ ಇವತ್ತು ಅನ್ಯಾಯದ ಪರಮಾವಧಿ ಈ ರಾಜ್ಯ ಸರ್ಕಾರದಲ್ಲಿ ಆಗ್ತಾ ಇದೆ ಭ್ರಷ್ಟಾಚಾರ ತುಂಬಿ ಚುಲಕಿದೆ ಸಿದ್ದರಾಮಯ್ಯ ಮಾಡಿದ್ರು ಯಾರೋ ಅಧಿಕಾರಿಗಳ ಐ ಎ ಎಸ್ ಅಧಿಕಾರಿಗಳನ್ನ ಒಂದು ಅಡ್ರೆಸ್ ಮಾಡಿದ್ರು ಇಲ್ಲಿ ಬೆಂಗಳೂರಲ್ಲಿ ಅವ್ರಿಗೆಲ್ಲ ಆಡಳಿತ ಹೆಂಗಿರ್ಬೇಕು ಅದು ಕೂಡ ನೋಡಿ ಇವ್ರು ಸರ್ಕಾರ ಬಂದ ಮೇಲೆ ಸಿ ಎಂ ಡಿ ಸಿ ಎಮ್ ಇನ್ ಫೈಟಿಂಗ್ ಚಾಲೂ ಐತೆ ಈಗ ಡಿ ಸಿ ಎಂ ಫಾರೆನ್ಗೆ ಹೋಗ್ಯಾರ ಹೊಸ ವರ್ಷ ಆಚರಣೆ ಮಾಡಲಿಕ್ಕೆ ಅವ್ರ ಅಬ್ಸೆನ್ಸ್ ಹೋದೆ ಈ ಸಿದ್ದರಾಮಯ್ಯ ಅವರು ಸತೀಶ್ ಜಾರಕಿಹೊಳ ಮನೆಯಲ್ಲಿ ಅವ ತಂದೂರ್ ಹೋಗ್ತಾರೆ ಹದಿನೈದು ಇಪ್ಪತ್ತು ಜನ ಮಿನಿಸ್ಟ್ರು ಎಲ್ಲರೂ ಕೂಡ ಅಲ್ಲಿ ಹೋಗ್ತಾರೆ ಸಾಕಷ್ಟು ಜನ ಶಾಸಕರು ಇರ್ತಾರೆ ಅಂದ್ರೆ ಡಿ ಸಿ ಎಮ್ ಅಬ್ಸೆನ್ಸ್ ಅಲ್ಲಿ ನೀವೇನು ನಡೆಸಿರಿ ಇದು ಇನ್ ಫೈಟಿಂಗ್ ನಡೆಯೋದ ಅದು ಎಲ್ಲಿ ಯಾವ ಸಂದರ್ಭದಲ್ಲಿ ಎಕ್ಸ್ಪೋಸ್ ಆಗ್ತದೆ ಗೊತ್ತಿಲ್ಲ ಹೀಗಾಗಿ ಅದರ ಪರಿಣಾಮ ಇವತ್ತು ರಾಜ್ಯ ಸರ್ಕಾರದ ಆಡಳಿತದ ಮೇಲೂ ಆಡಳಿತ ಮತ್ತೆ ಹಿಡಿತಾ ಇಲ್ಲ ಕಳ್ಕೊಂಡಿದ್ದಾರೆ ಮತ್ತೆ ಇದು ಇನ್ ಫೈಟಿಂಗ್ ಇನ್ನೂ ಜಾಸ್ತಿ ಆಗ್ತದೆ ಈ ಮೂಡ ಹಗರಣ ಮತ್ತೊಂದ್ರ ಮೇಲೆ ಸರ್ಕಾರದ ಇಮೇಜ್ ಈಗಾಗಲೇ ಡೌನ್ ಆಗಿದೆ ಯಾವುದೇ ಸಂದರ್ಭದಲ್ಲಿ ರಾಜೀನಾಮೆ ಕೊಡಬೇಕು ಹೀಗಾಗಿ ಈ ಇಂಟರ್ನಲ್ಲಿ ಅವರ ಅಧಿಕಾರದಿಂದ ಇಳಿಸಬೇಕನ್ನುವಂತ ಪ್ರಯತ್ನ ನಡೀತಾ ಇದೆ ದಿಶಾ ಮೇಲೆ ಹೀಗಾಗಿ ಈ ಇನ್ ಫೈಟಿಂಗ್ ಯಾವ ಹಂತಕ್ಕೆ ಹೋಗ್ತದೆ ಹೇಳಕ್ ಬಾರದಲ್ಲ ಕೊನೆ ಹಂತಕ್ಕೆ ಸರ್ಕಾರನು ಕೊಲಾಪ್ಸ್ ಆಗ್ಬಹುದು ಮೂಲಕಿಂಗ್ ಹಿಂದೆ ನಡುವೆ ಗದ್ಲಾ ಇವತ್ತಿ ಇಫೆಕ್ಟ್ ಆಗ್ತದೆ ಅಂತ ಹೇಳಿ ಮತ್ತೆ ಈಗ ಸತೀಶ್ ಜಾರಕಿಹೊಳಿ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಬದಲಾವಣೆ ಆಗ್ಬೇಕಂತ ಹೇಳಿಬಿಟ್ರಲ್ಲಿ ಅವ್ರು ಹೇಗ್ಮೇಲೆ ಆ ಇನ್ ಫೈಟಿಂಗ್ ಇನ್ನೂ ಹೆಚ್ಚು ಅದಕ್ಕೆ ಇನ್ನೂ ಹೆಚ್ಚು ಪ್ರಚೋರು ಕೊಡ್ಸ ಆಗ್ತದೆ ಮತ್ತೆ ಅದೇ ಹಿನ್ನೆಲೆ ಅವರು ಸ್ಟೇಟ್ಮೆಂಟ್ ಮತ್ತೊಂದು ಕಡೆ ಅವ್ರ ಮನೆ ಕರೆದು ಮುಖ್ಯಮಂತ್ರಿ ಔತಣ ಕೂಟ ಕೊಡುವಂತ ಇರೋದು ಇವೆಲ್ಲ ನೋಡಿದ್ರೆ ರಾಜ್ಯ ಸರ್ಕಾರ ಒಂದು ಒಳ್ಳೆ ರೀತಿಯಿಂದ ನಡೀತಿಲ್ಲ ಅನ್ನುವಂಥದ್ದು ಪ್ರೂವ್ ಆಗ್ತದೆ ನೋಡಿ ನಾ ಸರ್ಕಾರ ಆಡಳಿತ ವ್ಯವಸ್ಥೆ ಹಾಳಾಗ್ಬಿಟ್ಟದೆ ಅಷ್ಟೇ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಮೆಜಾರಿಟಿ ನಡುವುದು ಗಾಡಿ ಆದ್ರೆ ಕಾಂಗ್ರೆಸ್ನ ಶಾಸಕರು ಬಹಳಷ್ಟು ಜನ ಅಸಮಾಧಾನ ಇದೆ ಬಹಳಷ್ಟು ಜನ ಅಸಮಾಧಾನ ಈ ಸರ್ಕಾರದ ಬಗ್ಗೆ ಗೆ ಹಣ ಸಿಗ್ತಾ ಇಲ್ಲ ಯಾವುದೇ ಕೆಲಸ ಕಾರ್ಯಗಳಾಗ್ತಾ ಇಲ್ಲ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಶಾಂಕ್ಷನ್ ಆಗಿದಂತ ಕೆಲಸ ಕಾರ್ಯಗಳು ಇವತ್ತು ನಡೆದವ್ ಅದು ಬಿಟ್ರೆ ಹೊಸಾಗಿಲ್ಲ ಕಾಂಟ್ರಾಕ್ಟರ್ಸ್ ಬಿಲ್ ಪೇಮೆಂಟ್ ಆಗ್ತಾ ಇಲ್ಲ ಕಾಂಟ್ರಾಕ್ಟರ್ ಮೇಲೆ ಬಹಳ ಒತ್ತಡ ಇದೆ ಹತ್ತು ಸಾವಿರ ಒಂದು ಲಕ್ಷ ಐದು ಲಕ್ಷ ಐದು ಲಕ್ಷ ರೂಪಾಯಿಗೂ ಬಿಲ್ ಗೆ ಅವರು ಹಣ ಕೊಟ್ಟು ತರುವಂತ ಪರಿಸ್ಥಿತಿ ಬಂದಿದೆ ಈ ರೀತಿ ಇದ್ದದ್ರಿಂದ ಹತ್ತಾರು ಸಾವಿರ ಕೋಟಿ ಇವತ್ತು ಬಿಲ್ ಪೆಂಡಿಂಗ್ ಇದೆ ಕಾಂಟ್ರಾಕ್ಟರ್ಸ್ ಕೆಲವು ಸ್ಟೇಟ್ಮೆಂಟ್ ನೋಡಿಯೇ ಅವರು ಬಹಳ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದಾರೆ ಹೀಗಾಗಿ ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲ ಅದಕ್ಕಾಗಿ ಸರ್ಕಾರ ಮತ್ತೆ ಇವನ್ ಕಾಂಗ್ರೆಸ್ನ ಶಾಸಕರಲ್ಲಿ ಇರುವಂತಹ ಅಸಮಾಧಾನ ಅವರಲ್ಲಿರುವಂತಹ ಇನ್ಫೈಟಿಂಗು ಯಾವುದೇ ಸಂದರ್ಭದಲ್ಲಿ ಸರ್ಕಾರ ಕೊಲೆಪ್ಸ್ ಆಗ್ಬಹುದು